ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ನಮ್ಮಲ್ಲಿ ನಾವು ಒಂದ್ ಸ್ವಲ್ಪ ಊರಿಗೆ ಬಂದಿದ್ದೆ, ನಮ್ಮ ಅಮ್ಮನ ಊರಿಗೆ. ನಮ್ಮ ಅಮ್ಮನ ಮಕ್ಳು ಅದಾರ ಇಲ್ಲಿ ಇಬ್ಬರು ಮಂದಿ. ನಮ್ಮ ಅಮ್ಮಾಗ ನಾ ಅಳ್ಯ, ಇವರಿಬ್ರು ನನಗೆ ಅಳ್ಯಾದಗಳು.
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
ಹೌದು, ಮತ್ತು ಇಲ್ಲಿ ದೊಡ್ಡ ಒಂದು 10th ಮುಗೀತು ಈ ಸಲ. ಇನ್ನೊಂದು ಎರಡು ಎಕ್ಸಾಮ್ ಅದಾವು, ಮುಗೀತಂದ್ರೆ ಅವ್ನು PUC ಹೋಗ್ತಾನೆ. ಶಾನೆ ಅದಾನ, ಸಾಲ್ಯಾಗ 95 ಆಗ್ತೈತೆ, ಕಾನ್ಫಿಡೆನ್ಸ್ ಲೆವೆಲ್ ಹೇಳ್ತಾನ ಅವ.
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಇಲ್ಲಿ ಸಣ್ಣ ಅದಾನ ನಮ್ಮ ಹಳೆಯ, ಭಾಳ ಸಣ್ಣ ಅದಾನು. ಎಷ್ಟು ಸಣ್ಣ ಅದಾನ ಅಂದ್ರೆ ಒಂದು ಎಂಟನೇತೆ ಮುಗಿದು ಈ ಸಲ ಒಂಬತ್ತನೇತೆ ಹೋಗ್ತಾನವ. ಅವನೊಂದು ಮಲ್ಟಿ ಟ್ಯಾಲೆಂಟ್ ಐತಿ. ಆ ಟ್ಯಾಲೆಂಟ್ ಏನೋ ನಿಮಗೆ ತೋರಿಸ್ತಾನು. ಇವನ ಹೆಸರು ಸಂಪ್ರೀತ್ ಅತ್ತ. ಏ, ಮುಖ ತೋರ್ಸ್ಲ ದೋಸ್ತ, ಹಿಂಗ್ಯಾಕ ತೋರ್ಸ. ಬಂದ್ ಮಾಡೋದನ.
ಹಲೋ. ಹಾಂ.
ಮಿಸ್ ಆತು, ಮನಿ ಹೊಂಟಾನೇನೋ ಸಂತೆ ತಗೊಂಡ.
ಚಿದಮೂರ್ ತಗೊಂಬ.
ಅಯ್ಯೋ ಅಯ್ಯೋ, ಸಮಯ ನೀವು ಅಯ್ಯೋ. ಏ, ಒಂದು ಪೆನ್ನ ಪೇಪರ್ ಕೊಡು.
ನಾವು
ಏ, ಚಪ್ಪಲ ಬಿಡ್ದಾರ. ಏ, ಕುಂಡ್ರು ಕುಂಡ್ರು. ಹೆಂಗ್ಯಾಕ ಹೆಂಗ್ಯಾಕ? ಶಾನ್ಯ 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 ಹುಡುಗ ಹುಡುಗ ಶಾನ್ಯ. ಗಪ್ಪ, ಏ ಗಪ್ಪ. ಏ, ಆಯ್ತು ಆಯ್ತು, ಬರ್ಸು ನಿನ್ನ ಕಡೆ ಏನೋ ಬರ್ಸು, ಕುಂಡ್ರು. ಹಾ, ಆಯ್ತು ಆಯ್ತು. ಇಲ್ಲ ಇಲ್ಲ, ಅವ ಏನಿಲ್ಲ. ಸಮಸ್ಯೆ ಹೆಂಗ ಏನೈತಂದ್ರ ಸ್ವಲ್ಪ ಮೊಬೈಲ್ ಏ
ಸುಮ್ಕೊಂಡ.
ಮೊಬೈಲ್ ಕಸ್ಕೊಂಡ್ ಹೊಂಟಿದ್ದ. ಏನಿಲ್ಲ, ಎಂಟನೇತೆ ಮುಗಿದು ಒಂಬತ್ತನೇತೆ ಹೊಂಟಾನ ಹುಡುಗ. ಬರೇ ಮೊಬೈಲ್ ಒಳಗೆ ರೀಲ್ಸ್ ನೋಡೋದು, ಬರೀ ಶಾರ್ಟ್ಸ್ ನೋಡೋದು ಮಾಡ್ತಾನು. ಮನ್ಯಾಗೂ ಭಾಳ ಪ್ರೀತಿಲಿ ಬೆಳ್ಸ್ಯಾರು, ಸಲಿಗೆ ಭಾಳ ಕೊಟ್ಟರು. ಅದಕ್ಕೆ ಕರೆ ಹೇಳ್ಬೇಕಂದ್ರ ಅವನ ಹೆಸರು ಅವನಿಗೆ ಬರ್ಯಾಕ ಬರಲ್ಲ.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಹೋಗಿ ಬಂದು ಬರೇ.
ಬಾ ಬಾ, ಬರಿ ಬಾ ನೋಡೋನು. ನಿನ್ನ ಹೆಸರು ಬರಿ ಬಾ, ಬರಿ ಬಾ, ಬರಿ ಬಲ.
ಬರ್ಯಾಕ ಬರ್ತಾ ನೀನು ಬರ್ತದಲ್ಲ ಹೆಸರು ಬರ್ಲ.
ಹಾ, ಬರಿ. ಪೆನ್ನ ಬುಕ್ಕ ತಗೋ, ಬರಿ ನೋಡುನು.
ನೋಡಿ ಮನಿ.
ಬಾಲ ಮತ್ತ ಹೆಸರು ಬರ್ಲಾಕ ಕಟ್ಟ ಇದನ್ನ. ಏ, ಇದನ್ನ ತಮ್ಮ, ಮೊಬೈಲ್ ಒಳಗೆ ಮೆಸೇಜ್ ಇದು ಬಂದ್ರೆ ಹೆಂಗೆ ಓದ್ತಿ?
ನಾ ಮೆಸೇಜ್ ಯಾರಿಗೆ ಮಾಡಲ್ಲ.
ನಾ ಮಾಡ್ತಿರ್ತನಲ್ಲ, ಏನ್ರ ಮೆಸೇಜ್ ಮಾಡ್ದ ಹೆಂಗೆ ಓದ್ತಿ?
ನಾನು ನೋಡೋದಿಲ್ಲ, ನಾವು ಮೆಸೇಜ್ ಮಾಡೋದು.
ಗೂಗಲ್ದಾಗ ಏನಾರ ಸರ್ಚ್ ಮಾಡ್ಬೇಕಂದ್ರ?
ನಾನು ಮಾಡಲ್ಲ ನಾ.
ನೀನು ಸರ್ಚ್ ಮಾಡಲ್ಲ? ಈ ಪಾಠದ ಕ್ವಶನ್ ಆನ್ಸರ್ ಸರ್ಚ್ ಮಾಡೋದತ್ರ ಹೆಂಗೆ?
ಸಾಲೆ ಅದಕ್ಕೆ ಅಲ್ಲಾಡ್ಲಕ್ ಕೂತು.
ಸಾಲಾಗ ಬರ್ಸ್ತಾರು. ಯೂಟ್ಯೂಬ್ದಾಗ ಅದು ವಿಡಿಯೋಸ್ ನೋಡ್ತಿಲ್ಲ, ಅವು ಹೆಂಗೆ ಬರ್ತಾವ? ಏನೋ ಸರ್ಚ್ ಮಾಡ್ತಿ?
ನಾನು ಸರ್ಚ್ ಮಾಡೋದು.
ಏ ಹೆಂಗೆ ಸರ್ಚ್ ಮಾಡ್ತಿ? ಜರ್ ತೋರ್ಸ ತೋರ್ಸ್ರ ಅದು. ಹೆಂಗೆ ಮಾಡ್ತಿ? ಜರ್ ತೋರ್ಸರ್ ತೋರ್ಸ.
ಮಾಡಲ್ಲ.
ಹಿಂಗೆ ಹಿಡಿತಾನ ಮೊಬೈಲ, ಅದು ವಾಯ್ಸ್ ಅಲರ್ಟ್ ಐತಿ. ಅದು ಏನೋ ಅದಕ್ಕೇನಂತಾರ?
ಗುರ್ತಿಲ್ಲ.
ಗೂಗಲ್ ಒಳಗೆ ನಾವು ಹೆಂಗೆ ಟೈಪ್ ಮಾಡಿ ಹೆಂಗೆ ಸರ್ಚ್ ಮಾಡ್ತೀವಲ್ಲ, ಹಂಗೆ ಅದು ವಾಯ್ಸ್ ಇದ್ರ ಮೇಲೆ ಸರ್ಚ್ ಮಾಡ್ತಾರೆ. ಅದಕ್ಕೆ ಏನೋ ಅಂತಾರೆ, ಬಾಯಾಗ ಬರುವತ್ ನೋಡೋದ, ಹಂಗೆ ಸರ್ಚ್ ಮಾಡೋದು.
ಹೆಂಗೆ ಸರ್ಚ್ ಮಾಡ್ತಾನಂದ್ರ ಶಿವಪುತ್ರ ಯಶಾರದ ಕಾಮಿಡಿ ಶೋ, ಹೌದಲ್ಲ?
ಹೌದು.
ಯಾಕರೆ ಹಂಗೈತಿ. ಏನಿಲ್ಲ, ಒಬ್ಬ ಮಕ್ಕಳ ಇಂಥವು ಬೇಕಾಗ್ತಾವ ಮನ್ಯಾಗ. ಯಾಕಂದ್ರೆ ಎಲ್ಲರೂ ಸಾಲಿ ಕಲ್ತ ಸಿಟಿ ಸೇರಿ ನೌಕರಿ ಮಾಡೋದಕ್ಕಿಂತ ಅವ್ವ ಅಪ್ಪ ನೋಡ್ಕೊಳಕ್ಕೆ ಒಂದು ಮಕ್ಳು ಬೇಕಾಗ್ತಾವ ಇವ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಅದ್ರ ಸಂಬಂಧ ಸ್ವಲ್ಪ ಇರಲಿ, ಇಂಥವು ಬೇಕೇ. ಏನು ಸಾಲಿ ಕಲ್ತ ಏನು ನೌಕರಿನೇ ಹಿಡಿಬೇಕಂತ ಏನು ರೂಲ್ಸ್ ಇಲ್ಲ. ಹೊಲ ಐತಿ, ನಾವೇ ಒಂದು ಟ್ಯಾಕ್ಟರ್ ತರ್ನು ಹಚ್ಚೋಣ ಹುಡುಗನ. 10th ಮುಗಿತದಂಗೆ ಒಂದು ಟ್ಯಾಕ್ಟರ್ ತರ್ನು ಕುಬೋಟ, ಹೌದಿಲ್ಲ ದೋಸ್ತ?
ಹ್ಞೂ.
ಹ್ಞೂ, ಹೊಲ ಮನೆ ಮಾಡ್ಕೋತ ಆರಾಮಿರಕಿ. ಹಾಂ ಹಾಂ,
ಹ್ಞೂ ಅನ್ಲೆ.
2 ಸೂಪರ್ ಕೊಡೋಣ.
ಗಿರೇ ಕೂಡ ಲೆಕ್ಕದ ಹೆಂಗೆ ಹತ್ತೈತು ಸಂತೆ?
ಬಾಯಿಲ್ಲ.
ಅಲ್ಲ ಅಲ್ಲ, ಈಗ ಕೂಡ್ಸೋದ ಕಡಿದ ಬತ್ತಂದ್ರೆ ಈಗ ಕಂಡಪಟ್ಟಿ ಸಂತಿ ಮಾಡಿದ್ರಪ್ಪ, ಅವಾಗ ಲೆಕ್ಕ ಹೆಂಗೆ ಮಾಡವ? ನಿಮ್ಮ ಮುಖ ತೋರಿಸಿಲ್ಲ ನಾವು ನಿನ್ನ ಮುಖ ನಾನು ಏನ್ ದೊಡ್ಡ ಇದನ್ನಲ್ಲ, ಐಶ್ವರ್ಯ ಎಲ್ಲ.
ತೋರ್ಸಲ್ಲ. ಐಶ್ವರ್ಯ ರಾಯ್.
ಈ ಲೆಕ್ಕ ಹೆಂಗೆ ಮಾಡವ ಹೇಳಿ?
ನಾನು ಹೇಳಲ್ಲ.
ಏಕ ಎಲ್ಲಿ ಬಿಡು, ಮುಖ ಬ್ಯಾಡ, ನಾಚ್ಬೇಡ ಬಿಡು. ನೀನು ಲಾಗದಾಗ ಬರ್ತಿ, ಫೇಮಸ್ ಆತಿ ಅಂತ ಹೇಳುವಪ್ಪ. ನಿನ್ ಬೇಡ ಬಿಡು ಅಂತ ಹೆಂಗೆ ಮಾಡ್ತಾನೇನೋ.
ಫೇಮಸ್.
ಬಟ್ ಇಲ್ಲಿ ಇವ್ರ ಅಂಗಡ್ಯಾಗ, ಕಿರಾಣಿ ಅಂಗಡ್ಯಾಗ ಏನು ಬೇಕಾದೆಲ್ಲ ಕೊಡ್ತಾನು. ಗಿರಾಕಿ ಚೆನ್ನಾಗಿ ಹ್ಯಾಂಡಲ್ ಮಾಡ್ತಾನೆ ಹುಡುಗ. ಸೂಪರ, ವಿಮಲ, ಚಾಕ್ಲೇಟ, ಗೋಳಿ, ಕುರ್ಕುರಿ, ಕಿರಾಣಿ ಸಂತಿ ಎಲ್ಲ ಅಗದಿ ಕರೆಕ್ಟ್ ಕೊಡ್ತಾನೋ, ಅಗದಿ ಕರೆಕ್ಟ್ ಲೆಕ್ಕ ಮಾಡ್ತಾನೋ. ದೇವ್ರ ವರ, ಟ್ಯಾಲೆಂಟ್ ಇರ್ತೈತಿ. ಏನು ಸಾಲಿ ಕಲ್ತವ್ರ ಜೀವನದಾಗ ಗೆದ್ದಾರತ್ ಏನಿಲ್ಲ, ಸಾಲಿ ಕಲಿಯಾರ್ದವ್ರು ಗೆದ್ದಾರು.
ಬರೀ ಡೌಗಳು, ಬರೀ ಡೌಗಳು.
ಹೆಂಗಂತಿ ದೋಸ್ತ, ಖರೆ ಐತಿಲ್ಲ ಈ ಮಾತು?
ಸರಿ.
ಹ್ಞೂ, ಒಪ್ಕೋತಾನ, ಯಾಕಂದ್ರೆ ಸಾಲಿ ಕಲ್ತಿಲ್ಲ ಮತ್ತೆ ಒಪ್ಕೋಬೇಕಲ್ಲ.
ಹ್ಞೂ. ಒಪ್ಕೋಬೇಕಲ್ಲ.
ಹ್ಞೂ, ಮತ್ತು ಒಂದು ಹಾಡು ಹಾಡ್ತೇನ?
ಹಾಗೇನ?
ಯಾಕ? ಮನದ ಹಿಂದಾರಿಲಿ ಹೆಜ್ಜೆ ಗುರುತು, ಆ ಗುರುತೇ ನಿನ್ನಯ ನೆರಳ.
ಕೂತ್ಗಳಲ್ಲಿ.
ನಂದು ವಿಡಿಯೋ ಮಾಡ್ತಿ?
ನಿಂದ ಯಾರು ಮಾಡ್ಲತ್ತಾರ?
ಹಲ್ಲು ನೋಡು, ಹಲ್ಲು.
ನೀ ಅದು ಅಡ್ತೀನಿ ಅದು.
ಹಲ್ಲು ನೋಡು, ಎಷ್ಟು ಚಂದ ಅದಾವ. ಕಿತ್ತೂರು ಹುಲಿ, ಕಿತ್ತೂರು ಹುಲಿ. ಅಸಹ್ಯ ಮಾಡತ್ತ ಮಂದಿ, ಅಸಹ್ಯ ಮಾಡ್ತಾರೆ. ಕಿತ್ತೂರು ಹುಲಿ ಅಂದ ಗಜಿಗೆ ಇವ್ಯಾ ಹುಲಿನು ಹಂದಿದ್ದಂಗೆ ಅದಾನಂತಾರ ಮಂದಿ. ಕಮೆಂಟ್ದಾಗ ಹಂಗೆ ಮೆಸೇಜ್ ಕಮೆಂಟ್ ಹಾಕ್ತಾರೆ ನೋಡಕ್ಕೆ.
ನಮಗೊಂದು.
ಏ ಸಮಯ, ಒಳಗೆ ಬಾ.
ನಮಗೂ ಸಬ್ಸ್ಕ್ರೈಬ್ ಮಾಡುತ್ತೆ.
ಒಳಗೆ ಬಾ, ಒಳಗೆ ಬಾ.
ಹಾಂ, ಹೇಳ, ನನಗೂ ಮಾಡುತ್ತೇನೆ.
ಹಾಂ, ನೀನು ದೊಡ್ಡ ಇದನ್ನ.
ಹೇಳ.
ಹಾಂ, ಮಾ ಹೇಳ್ತಾನ ಗಪ್ಲ ಜರ ತಡಿಲ.
ಈಗ 22ದಾರು.
ಸಮಯ.
22 65.
ನಾಳೆ ಯಾವ್ದು 2ನೇ ತಾರೀಕು ಎಕ್ಸಾಮ್?
ಸೈನ್ಸ್.
ಸೈನ್ಸ್ ಮುಗ್ಯಾನ ಮುಂದೆ?
ಹಿಂದಿ.
4ನೇ ತಾರೀಕು ಹಿಂದಿ.
2ನೇ ತಾರೀಕು ಸೈನ್ಸ್, 4ನೇ ತಾರೀಕು ಹಿಂದಿ. ಮುಂದೆ 10th ಮುಗಿತಂತ.
ಹ್ಞೂ.
PUC admission ಎಲ್ಲರ ಒಂದು ಕಡೆ ಮಾಡ್ತಿ. ಏನು ಮಾಡೋ? PUC science, arts, commerce?
Science.
Science ಮಾಡ್ತಾರೆ, ನೆನಪಿಟ್ಕೋರಿ ಎಲ್ಲರೂ. ಸೈನ್ಸ್ ಮಾಡಿ ಮುಂದೆ ಏನಾಗ್ಬೇಕನ್ನತಿ? ಜೀವನದಾಗ ಏನು ಆಗ್ಬೇಕಂತ ಆಸೆ ಐತಿ ನನಗೆ?
ನಾ ಇನ್ನೇನು ಆಸೆ ಇಟ್ಟಿಲ್ಲ.
ಹಾಂ, ಸುಮ್ಮ ಏನು ಬರುತ್ತೆ ಅದನ್ನ ಹೋಗೋದು ಹಂಗೆ.
ಹಾಂ ಹಾಂ. ಹಾಂ.
ಈ ಎಲ್ಲರೂ ಸೈನ್ಸ್ ಮುಗೀತ್, ಈಗ 10th ಮುಗೀತಂದ್ರೆ ಸೈನ್ಸ್ ಮಾಡ್ತಾರೋ, ಸೈನ್ಸ್ ಮುಗೀತಂದ್ರೆ ಇಂಜಿನಿಯರಿಂಗ್ ಪಂಜಿನಿಯರಿಂಗ್ ಮಾಡ್ತಾವು, ಇಲ್ಲಿಕಂದ್ರೆ ಡಾಕ್ಟರ್ ಹೋಗ್ತಾವು. MBBS, BAMS, nursing, ಆಮೇಲೆ ಪ್ಯಾರಮ್ ಏನೋ ಅಂತಾರಲ್ಲ ಅದೊಂದು ಹಂಗೆ ಮಾಡ್ಕೋತ ಹೋಗ್ತಾವು. ಅದ್ರಾಗ ನಿನಗೆ ಯಾವ್ದು ಪ್ಲ್ಯಾನಿಂಗ್ ಏನಾದರೂ ತಲ್ಯಾಗ ಬಂದು ಹೋಗೈತೇನಂತ?
ಇಂಜಿನಿಯರಿಂಗ್.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
ಇಂಜಿನಿಯರಿಂಗ್ ಐತ್ ನೋಡಿ. ಇನ್ನೊಂದು ಕ್ಯಾಂಡಿಡೇಟ್ ರೆಡಿ ಆಯ್ತು. ಓನಿಗೆ ಆಲ್ರೆಡಿ ನಾಲ್ಕು ನಾಲ್ಕು ಇಂಜಿನಿಯರ್ ಒಳಗೆ ಕೂತಾವು, ಇದೊಂದು ಲಿಸ್ಟ್ ಒಳಗೆ ಬತ್ತು. ಈಗ ಡಾಕ್ಟರ್ ಅಂತ ಹೇಳಿದ್ದಂದ್ರೆ ಇವಂದು ಬೇರೆ ಐಡಿಯಾ ಹೇಳ್ತಿದ್ದ. ಡಾಕ್ಟರ್ ಅಂತ ಹೇಳಿದ್ದಂದ್ರೆ ಒಟ್ಟ ಈ ವಿಡಿಯೋ ಯಾರ್ಯಾರು ನೋಡತ್ತೀರಿ, 10th ಮುಗಿದವರು ಅಥವಾ PUC ಓದ್ತವ್ರು, ಒಟ್ಟ ಡಾಕ್ಟರ್ ಕೋರ್ಸಿಗೆ ಒಟ್ಟ ಹೋಗಬೇಡ್ರಿ. ನೀವು ಬೆಸ್ಟ್ ಐಡಿಯಾ ಹೇಳ್ತಾನು. ನಾವು ಆ್ಯಕ್ಚುಲಿ ನಾವು ಬಿಜಾಪುರ ಜಿಲ್ಲಾ ನಾವ, ಇದು ಇವ್ರದ್ದು ಬೆಳಗಾವಿ ಜಿಲ್ಲಾ. ಬಿಜಾಪುರ ಸ್ವಲ್ಪ ದಾಟಿ ಮುಂದೆ ಹೋದ್ರಿ ಅಂದ್ರೆ ಈ ಯಾದಗಿರಿ, ಗುಲ್ಬರ್ಗ, ರಾಯಚೂರ, ಈ ಶಾಪುರ, ಸುರಪುರ ಇವೇನು ಊರುಗಳದಲ್ಲ ಈ ಕಡೆ ಎಲ್ಲ ಒಂದು ಹೊಸ ಬಿಸ್ನೆಸ್ ಸ್ಟಾರ್ಟ್ ಆಗೈತಿ, ಮುತ್ಯಾಗಳ ಬಿಸ್ನೆಸ್ ಅಂತ ಹೇಳಿ.
ಎತ್ತೋರ್ಸಪ್ಪ ಖುಷಿಗೆ. ಡಾಕ್ಟ್ರ ಈ ಖುಷಿಗೆ ಬದುಕಲ್ಲ ತಿಳಿದ. ಡಾಕ್ಟ್ರ ಚಾನ್ಸಸ್ ಕಮ್ ಕೊಟ್ಟಿದ್ದ. ಎಷ್ಟ್ ದಿನದ ಕೊಟ್ಟಿದ್ದ ಚಾನ್ಸಸ್? 15 ದಿನದಾಗ ಡೆತ್ ಆತ ಹೇಳಿದ ಖುಷಿಗೆ. 15 ದಿನಾಗ ಡೆತ್ ಆತ ರಿಪೋರ್ಟ್ ಅದ ಇಲ್ಲಿ ಪೂರಾ ಇದ್ರದ್ದು ಕ್ಲಿಯರ್.
ಸೋಮ ಏನಿಲ್ಲ, ಟಾವೆಲ್ ಹೊಚ್ಕೊಂಡ್ ಕುಂಡ್ರೋದು, ಹಿಂದೊಂದು ನಾಲ್ಕೈದು ಮಂದಿ ನೂರು ನೂರು ರೂಪಾಯಿ ಕೊಟ್ಟು ಒಂದು ನಾಲ್ಕು ವಿಡಿಯೋ ಮಾಡ್ಸೋದು, ಬ್ಯಾಕ್ಗ್ರೌಂಡ್ ಒಳಗೆ ಬಂದಾನೋ ಬಂದಾನೋ ಸಾಹುಕಾರ ಸಾಂಗ್ ಹಾಕ್ಸೋದು, ಫುಲ್ ವಿಡಿಯೋ ವೈರಲ್ ಮಾಡಿಬಿಡೋದು. ಒಂದು ನಾಲ್ಕು ರೀಲ್ಸ್, ಒಂದು 10 ರೀಲ್ಸ್ ಒಂದು ತಿಂಗಳ ತನಕ ವೈರಲ್ ಮಾಡಿಬಿಟ್ರೆ ಸಾಕು. ಇವು ಮಂಗ್ಯಾನಂತಾವು ಮಕ್ಳು ಅಲಾರ್ದು ಅವ ಇವ ಇವು 108 ಮಂದಿ ಇರ್ತೈತಿ ಮನ್ಯಾಗ. ಅವು ದೇವ್ರ ದೇವ್ರ ಅಂತೇಳಿ ಬೆನ್ನ ಹತ್ಲಾಕ ಚಾಲೂ ಮಾಡ್ತಾರು. ಎಲ್ಲ ಹಂಗೆ ಏನು ಮಾಡೋಕ್ಕಾಗಲ್ಲ. ಯಾವ ಬಿಸಿಲು ಓ ಮಾರ, ಎಟ್ಟು ಬೆವಂತ ಹೊಂಟೈತಿ ನೋಡಿ, ಎಷ್ಟು ಚಂದ ಆಗ್ತಾನ. ಹಲ್ಲು ನೋಡ್ರಿ ಅವ್ನು ಮುಂದೆ ಮುಂದೆ ನೋಡ್ರಿ, ಹಲ್ಲು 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 ತೋರಿಸು ತೋರಿಸು, ನಿನ್ನ ಹಲ್ಲು ಸುಂದರವಾಗಿದ್ದಾವೆ, ಹಲ್ಲು ತೋರಿಸು.
ನೀನೇ ತೋರ್ಸ್ಕೊಪ್ಪ ಇಲ್ಲ.
ನನ್ನ ಹಲ್ಲು ಚಂದವ.